ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ 23ನೇ ಕಂತಿಗೆ ಕಾಯ್ತಾ ಇದ್ದೀರಲ್ವಾ, ಅದರಲ್ಲಿ ಕೆಲವೊಂದು ಬದಲಾವಣೆ ಆಗಿದೆ. ನಾನು ಲಾಸ್ಟ್ ವಿಡಿಯೋದಲ್ಲಿ ನವೆಂಬರ್ 19ಕ್ಕೆ 23ನೇ ಕಂತು ಬಿಡುಗಡೆ ಆಗುತ್ತೆ ಅಂತ ಹೇಳಿದ್ದೆ. ಸೊ ಅದು ಸರ್ಕಾರದಿಂದ ಕೆಲವೊಂದು ಬದಲಾವಣೆಗಳನ್ನ ಮಾಡಿದ್ದಾರೆ. ಅದರ ಜೊತೆಗೆ ಕೇಂದ್ರ ಸರ್ಕಾರದಿಂದ 2000 ನವೆಂಬರ್ 19ನೇ ತಾರೀಕಿಗೆ ಬರುತ್ತೆ. ಅದರ ಬಗ್ಗೆ ಕೂಡ ಮಾಹಿತಿಯನ್ನ ನೀಡ್ತಾ ಇದ್ದೇನೆ. ಯಾರೆಲ್ಲ ನನ್ನ ಚಾನೆಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಒಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಕೂಡ ಮಾಡಿ. ನಾನು ಯಾವಾಗಲೂ ಡೈಲಿ ಅಪ್ಡೇಟ್ಸ್ ಅನ್ನ ತಿಳಿಸ್ತಾ ಇರ್ತೇನೆ. ಸೊ ಗೃಹಲಕ್ಷ್ಮಿ ಸಂಘ ಅಂತ ಹೇಳಿ ನವೆಂಬರ್ 19ಕ್ಕೆ ಅಧಿಕೃತವಾಗಿ ಚಾಲನೆ ಮಾಡಲಿದ್ದಾರೆ ಅಂತ ಆಲ್ರೆಡಿ ನಾನು ವಿಡಿಯೋದಲ್ಲಿ ಹೇಳಿದ್ದೆ. ಇದ್ದಕ್ಕಿದ್ದಂತೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ನವೆಂಬರ್ 19ನೇ ಡೇಟ್ ಅನ್ನ ನವೆಂಬರ್ 28ಕ್ಕೆ ಮುಂದೂಡಲಾಗಿದೆ ಅಂತ ಕೂಡ ತಿಳಿಸಿದ್ದಾರೆ. ಯಾಕೆ ಅಂದ್ರೆ ಆ ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ, ಮಲ್ಲಿಕಾರ್ಜುನ ಖರ್ಗೆ ಸರ್ ಅವರೆಲ್ಲ ಬರ್ಬೇಕಾಗುತ್ತೆ. ಯಾಕೆಂತ ಹೇಳಿದ್ರೆ ಕಾಂಗ್ರೆಸ್ನ ಒಂದು ಮುಖ್ಯ ಪಾರ್ಟ್ ಆಗಿರುತ್ತೆ ಈ ಸಂಘದ ಉದ್ಘಾಟನೆ, ಗೃಹಲಕ್ಷ್ಮಿ ಸಂಘದ ಉದ್ಘಾಟನೆ. ಅದಕ್ಕೆ ಕಾಂಗ್ರೆಸ್ ಅದು ಮುಖ್ಯವಾಗಿ ಯಾರೆಲ್ಲ ಇದ್ದಾರೆ ಅವರುಗಳೆಲ್ಲ ಒಟ್ಟಿಗೆ ಬರ್ಬೇಕಾಗುತ್ತೆ. ಕೆಲವೊಂದು ಆ ಡೇಟ್ ಅಲ್ಲಿ ಬರ್ಲಿಕ್ಕೆ ಆಗುದಿಲ್ಲ, ಅದೆಲ್ಲ ಪ್ರಾಬ್ಲಮ್ಗಳು ಇರುತ್ತೆ. ಅದಕ್ಕಾಗಿ ಇದನ್ನ ಮುಂದೂಡಿದ್ದಾರೆ. ನವೆಂಬರ್ 19ಕ್ಕೆ ಅಂತ ಇತ್ತು. 19ಕ್ಕೆ ಸಂಘ ಉದ್ಘಾಟನೆ ಮಾಡಿ 20ರಿಂದ ಗೃಹಲಕ್ಷ್ಮಿ 23ನೇ ಕಂತು ಬಿಡುಗಡೆ ಮಾಡ್ತೇವೆ ಅಂತ ಕೂಡ ಹೇಳಿದ್ರು. ಅಧಿಕೃತವಾಗಿ ಎಲ್ಲಿ ಕೂಡ ಹೇಳಲಿಲ್ಲ ಅವರು. ಆದ್ರೆ ಕೆಲವೊಂದು ಕಡೆ ಅವರು ಪೋಸ್ಟ್ ಅನ್ನ ಹಾಕಿದ್ರು ಅಷ್ಟೇ. ಈಗ ಅದರಲ್ಲಿ ಗೃಹಲಕ್ಷ್ಮಿ ಒಂದು ವಿವಿಧೋದ್ದೇಶ ಸಹಕಾರ ಸಂಘ ಅಂತ ಹೇಳಿ ಒಂದು ಚಾಲನೆಯನ್ನ ಕೊಡ್ತಾರೆ ಅವರು. ಅದು ಈ ಸಂಘದ ಉದ್ಘಾಟನೆ ಕೂಡ ಅವರ ಸಮ್ಮುಖದಲ್ಲೇ ಮಾಡ್ಬೇಕಾಗುತ್ತೆ. ಅದಕ್ಕಾಗಿ ನವೆಂಬರ್ 28ಕ್ಕೆ ಮುಂದೂಡಿದ್ದಾರೆ. ಅಂದ್ರೆ ಅವರುಗಳು ಎಲ್ಲ ಬರ್ಬೇಕಾಗುತ್ತೆ, ಅದಕ್ಕಾಗಿ ಮುಂದೂಡಿರುವಂತದ್ದು. ಈ ಬ್ಯಾಂಕ್ ಸೇರ್ಲಿಕ್ಕೆ 1000 ರುಪೀಸ್ ಅನ್ನ ಕೊಟ್ಟು ಶೇರ್ ಹೋಲ್ಡರ್ ಆಗ್ಬೇಕು. ಮಹಿಳೆಯರಿಗೆ ಹೆಚ್ಚಿನ ಸಹಾಯ ಮಾಡ್ಲಿಕ್ಕೆ ಬೇಕಾಗಿ ಗೃಹಲಕ್ಷ್ಮಿ ಬ್ಯಾಂಕ್ ಅನ್ನ ಸ್ಥಾಪನೆ ಮಾಡುವುದು ಅಂತ ಹೇಳಿ ಕೂಡ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ದಾರೆ. ಅಂದ್ರೆ ಇದರಲ್ಲಿ ಕಡಿಮೆ ದರದಲ್ಲಿ ಬಡ್ಡಿ ದರ ಇರುತ್ತೆ. ಅಂದ್ರೆ 30,000ದಿಂದ 3 ಲಕ್ಷದವರೆಗೆ ಕೂಡ ವೈಯಕ್ತಿಕ ಸಾಲವನ್ನ ಕೊಡ್ತಾ ಇದ್ದಾರೆ. ಅಂದ್ರೆ ಈ ಸಂಘಕ್ಕೆ ಸೇರಲು ಗೃಹಲಕ್ಷ್ಮಿಯರಿಗೆ ಮಾತ್ರ ಅವಕಾಶ ಇರುವಂತದ್ದು. ಅಂದ್ರೆ ಗೃಹಲಕ್ಷ್ಮಿ ದುಡ್ಡು ಯಾರಿಗೆಲ್ಲ ಬರುತ್ತೆ ಅವರು ಮಾತ್ರ ಈ ಸಂಘಕ್ಕೆ ಸೇರ್ಬೇಕಾಗುತ್ತೆ. ಅಂದ್ರೆ ಈಗ ಒಂದು ಮನೆಯಲ್ಲಿ ಅತ್ತೆಗೆ ಬಂದ್ರೆ ಸೊಸೆಗೆ ಬರುವುದಿಲ್ಲ. ಸೊ ಆ ಸೊಸೆಗೆ ಸೇರ್ಲಿಕ್ಕೆ ಅವಕಾಶ ಇರುವುದಿಲ್ಲ. ಯಾರಿಗೆ ಗೃಹಲಕ್ಷ್ಮಿ ದುಡ್ಡು ಬರುತ್ತೆ ಅಂತವರಿಗೆ ಮಾತ್ರ ಈ ಸಂಘಕ್ಕೆ ಸೇರ್ಲಿಕ್ಕೆ ಅವಕಾಶ ಇರುವಂತದ್ದು. ಮತ್ತೆ ಆನಂತರ ಅವರು ಬದಲಾವಣೆ ಏನು ಮಾಡ್ತಾರೆ ಅದರ ಬಗ್ಗೆ ಮಾಹಿತಿ ಇಲ್ಲ. ಇನ್ನು 23ನೇ ಕಂತು ನವೆಂಬರ್ 20ರ ನಂತರ ಬರುತ್ತೆ ಅಂತ ಕೂಡ ಹೇಳಿದ್ದೆ. ಆದ್ರೆ ಈ ಸಂಘದ ಚಾಲನೆ ಮುಂದೂಡಿದ ಕಾರಣ, ನವೆಂಬರ್ 28ಕ್ಕೆ ಮಾಡಿದ ಕಾರಣ 28ರ ನಂತರ ಅಂದ್ರೆ ಒಂದು ವಾರದ ನಂತರವೇ ಗೃಹಲಕ್ಷ್ಮಿ ದುಡ್ಡು ಬರುವಂತದ್ದು. ಸೊ ಇನ್ನು ನಾನು 2000 ಹಣ ಎಕ್ಸ್ಟ್ರಾ ಮೋದಿಜಿ ಸರ್ಕಾರದಿಂದ ಕೂಡ ಬರುತ್ತೆ ಅಂತ ಹೇಳಿದ್ದೆ.
ಅದು PM Kisan ಯೋಜನೆ. ಅಂದ್ರೆ ರೈತರಿಗೆ 4 ತಿಂಗಳಿಗೊಮ್ಮೆ ಪ್ರಧಾನಮಂತ್ರಿಯವರ ಯೋಜನೆಯಿಂದ 2000 ಹಣವನ್ನ ಹಾಕ್ತಾ ಇದ್ದಾರೆ. ಅಂದ್ರೆ 2 ವರ್ಷದಿಂದ ಹಾಕ್ತಾ ಇದ್ದಾರೆ. ಅಂದ್ರೆ ಜಮೀನಿಗೆ ಯಾರ ಹೆಸರಲ್ಲಿ ಜಮೀನಿರುತ್ತೋ ಅವರ ಹೆಸರಲ್ಲಿ ಪಹಣಿ ಪತ್ರ ಅಂದ್ರೆ RTC ಕೂಡ ಇರಬೇಕು. ಅಂತಹ ರೈತರಿಗೆ ಸರ್ಕಾರದಿಂದ ಅಂದ್ರೆ ಕೇಂದ್ರ ಸರ್ಕಾರದಿಂದ 2000 ಹಣ ಬರುತ್ತೆ. ಅದು ಕೂಡ ನವೆಂಬರ್ 19ಕ್ಕೆ ಬಂದ್ರೆ ಟೋಟಲ್ ನಿಮ್ಗೆ 4000 ಬರುತ್ತೆ ಅಂತ ಹೇಳಿ ನಾನು ಆ ರೀತಿ ಹೇಳಿರುವಂತದ್ದು. ಅಂದ್ರೆ ಜಮೀನು ಯಾರಿಗೆಲ್ಲ ಇದೆ ಅಂತವರು ಇದಕ್ಕೆ ಅಪ್ಲೈ ಮಾಡಬಹುದು. ಹೆಸರು ಕೂಡ ಇರ್ಬೇಕು, ಅಂದ್ರೆ RTC ಅವರ ಹೆಸರಲ್ಲೇ ಇರ್ಬೇಕು. ಈಗ ಒಂದು ವೇಳೆ ಅಪ್ಪನಿಂದ ಮಗನಿಗೆ ಹೀಗೆಲ್ಲ ಜಮೀನು ಪಾಲಾಗಿರ್ತದೆ, ಅಂತವರು ಕೂಡ ಅಪ್ಲೈ ಮಾಡಬಹುದು. ನಿಮ್ಮ ಹತ್ರದ ಕೃಷಿ ಇಲಾಖೆ ಏನಿದೆ ಅಲ್ಲಿ ಹೋಗಿ, ಅಥವಾ ನಿಮ್ಮ ಗ್ರಾಮ ಪಂಚಾಯತ್ ಏನಿದೆ ಅಲ್ಲಿ ಹೋಗಿ ನೀವು PM Kisan ಯೋಜನೆಯ ಬಗ್ಗೆ ನೀವು ನಮ್ಗೆ ಅಪ್ಲೈ ಮಾಡ್ಲಿಕ್ಕೆ ಉಂಟು ಅಂತ ಹೇಳಿದ್ರೆ ಅವರು ಮಾಹಿತಿಯನ್ನ ಕೊಡ್ತಾರೆ, ಯಾವ ರೀತಿ ಮಾಡೋದು ಅಂತ ಹೇಳಿ ಅಪ್ಲಿಕೇಶನ್ ಅನ್ನು ಕೂಡ ಕೊಡ್ತಾರೆ. ಹಾಗೆ ನಿಮಗೆ ಕೂಡ ಅಪ್ಲೈ ಮಾಡಬಹುದು. 4 ತಿಂಗಳಿಗೆ ಒಮ್ಮೆ ನಿಮಗೆ 2000 ಅಂದ್ರೆ ವರ್ಷಕ್ಕೆ 6000 ಹಣ ಬರುವಂತದ್ದು. ಸೊ ನಾನು 4000 ಅಂತ ಹೇಳಿ 20ರ ನಂತರ ಗೃಹಲಕ್ಷ್ಮಿ 2000 ಬಂದ್ರೆ ನಿಮ್ಗೆ ಕಿಸಾನ್ ಯೋಜನೆ ಅದು ಪರ್ಫೆಕ್ಟ್ ಆಗಿ 19ನೇ ತಾರೀಕಿಗೆ ಬರುತ್ತೆ, ನವೆಂಬರ್ ಅದೇ ತಾರೀಕಿಗೆ 90% ಜನರಿಗೆ ಕೂಡ ಬರುತ್ತೆ. ಸೊ ಅವರು ಕರೆಕ್ಟ್ ಟೈಮ್ ಯಾವ ಟೈಮಿಗೆ ಹಾಕ್ತಾರೆ ಅದೇ ಡೇಟಿಗೆ ಹಾಕ್ತಾರೆ, ಅದರಲ್ಲಿ ಯಾವುದೇ ರೀತಿ ಬದಲಾವಣೆ ಇರುವುದಿಲ್ಲ. ಅದನ್ನ ನಾನು ನಿಮ್ಗೆ 4000 ಹಣ ಬರುತ್ತೆ ಅಂತ ಹೇಳಿರುವಂತದ್ದು. ಇವತ್ತಿನ ವಿಡಿಯೋ ಅಷ್ಟೇ ಇರುವಂತದ್ದು. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಅಪ್ಡೇಟ್ಸ್ ಅನ್ನ ನಾನು ತಿಳಿಸ್ತಾ ಇದ್ದೇನೆ. ಅಲ್ಲಿ ತನಕ thank you for watching.